ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನೀರಿನ ಸಂಪ್ ಮತ್ತು ಸಿಂಟೆಕ್ಸ್ ಟ್ಯಾಂಕ್ ಕ್ಲೀನಿಂಗ್ಗೆ ಸೇವೆ ಇದೀಗ ಚಿಂತಾಮಣಿಯಲ್ಲಿ ಲಭ್ಯ. ಕೈಗೆಟುಕುವ ಬೆಲೆಯಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಸಂಪು ಕ್ಲೀನಿಂಗ್ ಸೇವೆ ಚಿಂತಾಮಣಿ ನಗರದಲ್ಲಿ ಲಭ್ಯ. ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನೀರಿನ ತೊಟ್ಟಿಗಳಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾ, ಪಾಚಿ ಮತ್ತು ಇತರೆ ಮಾಲಿನ್ಯಕಾರಕಗಳ ನಿವಾರಣೆಗೆ ಟ್ಯಾಂಕ್ ಸ್ವಚ್ಛತೆ ಅವಶ್ಯಕವಾಗಿದ್ದು, ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನತೆ ಸಂಪ್ ಮತ್ತು ಟ್ಯಾಂಕ್ ಸ್ವಚ್ಛಗೊಳಿಸಬೇಕಾದರೆ ಚಿಂತಾಮಣಿ ನಗರದ ಎಂಜಿ ರಸ್ತೆಯ 31ನೇ ವಾರ್ಡಿನ ತಿಮ್ಮಸಂದ್ರದಲ್ಲಿರುವ ರಾಜ್ ಸಿಂಟೆಕ್ಸ್ ಮತ್ತು ಸಂಪ್ ಕ್ಲೀನಿಂಗ್ ಸರ್ವಿಸ್ಗೆ ಒಮ್ಮೆ ಸಂಪರ್ಕಿಸಿದರೆ ಸಾಕು. ಅವರು 60 ನಿಮಿಷಗಳಲ್ಲಿ ಹೈ ಪ್ರೆಷರ್ ಜೆಟ್ ಕ್ಲೀನಿಂಗ್ ಮತ್ತು ವಾಕ್ಯೂಮ್ ಕ್ಲೀನಿಂಗ್ನಲ್ಲಿ ಸ್ವಚ್ಛ ಮಾಡಿಕೊಡುತ್ತಾರೆ. ಸಂಪರ್ಕಿಸಿ ರಾಜ್ ಸಿಂಟೆಕ್ಸ್ ಮತ್ತು sump cleaning services, ward number 31, Thimmasandra, Chintamani. Mobile ಸಂಖ್ಯೆ 9740744781 ಮತ್ತು 9742375742. ಸಿಎನ್‌ಜಿ ಸಿಲಿಂಡರ್ ಲಾರಿಗೆ ಗ್ರಾನೈಟ್ ಲಾರಿ ಡಿಕ್ಕಿ, ಪರಸ್ಪರ ಡಿಕ್ಕಿಯಾಗಿ ಹೊತ್ತಿ ಉರಿದ ಲಾರಿಗಳು. ಚಿಕ್ಕಬಳ್ಳಾಪುರ ತಾಲೂಕಿನ ವನೇಗಲ್ ಬಳಿಯ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಸಿಎನ್‌ಜಿ ಸಿಲಿಂಡರ್ಗಳು ತುಂಬಿದ ಲಾರಿಗೆ ಗ್ರಾನೈಟ್ ದಿಮ್ಮಿಗಳನ್ನು ಸಾಗಿಸುತ್ತಿದ್ದ ಲಾರಿ ಡಿಕ್ಕಿಯಾಗಿದ್ದು, ಎರಡು ಲಾರಿಗಳು ಹೊತ್ತಿ ಉರಿದಿವೆ. ಶುಕ್ರವಾರ ನಡುರಾತ್ರಿ ಸಿಲಿಂಡರ್ ತುಂಬಿದ ಲಾರಿ ವನೇಗಲ್ ಗೇಟ್ ಬಳಿ ತಿರುವು ಪಡೆಯುತ್ತಿತ್ತು. ಈ ವೇಳೆ ಹೆದ್ದಾರಿಯಲ್ಲಿ ಸಾಗುತ್ತಿದ್ದ ಗ್ರಾನೈಟ್ ಲಾರಿ ಡಿಕ್ಕಿಯಾಗಿದೆ. ಸಿಲಿಂಡರ್ ಲಾರಿ ಚಾಲಕ ನರಸಿಂಹಮೂರ್ತಿ ಸ್ಥಿತಿ ಗಂಭೀರವಾಗಿದೆ. ಬೆಂಗಳೂರಿನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಲಾರಿಗಳು ಹೊತ್ತಿ ಉರಿದಿದ್ದರಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಪೂರ್ಣವಾಗಿ ಸಂಚಾರ ದಟ್ಟಣೆ ಉಂಟಾಗಿತ್ತು.
ಏನೇನ? ಏನೇನ? ಏನೇನೋ ನಮ್ಗೆ ಅರ್ಥ ಇಲ್ಲ. ಏಕ್ದಮ್ ಸೌಂಡ್ ಬಂತು, ಬೆಂಕಿ ಜಾಸ್ತಿ ಹೋಗೈತೆ. ಅಲ್ಯಾವ್ದು ಪೆಟ್ಟೆಲ್ಲ ಹೊರಟೋದಂಗೈತೆ.
ಫೋನ್ ಮಾಡಿದ್ರಣ್ಣ?
ನಮ್ಮ ಹೆಂಗಸ್ರು ಮಾತ್ರ ತಿರ್ಸ್ಬಿಡ್ರಣ್ಣ.
ಆ
ಕಡೆ, ಆ ಕಡೆ ಒಂದು ಲಾರಿ ಈ ಕಡೆ.
ಗಾಡಿ ತಗೊಂಬರಲೇ.
ಸಿಲಿಂಡರ್.
ನಮ್ಮ ಹೆಂಗಸ್ರು ಮಾತ್ರ ತಿರ್ಸ್ಕೊಡ್ರಣ. ಆ ಕಡೆ, ಆ ಕಡೆ ಒಂದು ಲಾರಿ ಈ ಕಡೆ.
అట్లా సౌండ్ గుబ్బిల్ ఏమో జరుగు సౌండ్ అయినా ఎట్లా తెలుసు సౌండ్ గుబ్బిల్ మనిపి అట్లా.
ఇంకా గ్యాస్ గాడి ఒకటి కాలిపోయిందమ్మా, ఫుల్ మండుతా ఉందా? ఫుల్ ఏడా? అవునా? అవునా, కరెక్ట్గా ఓ మండుతానే ఉందిరా గాడి అంతా అప్సైడ్ అయిపోయింది అది. ఫుల్ అంటుకునేసింది గాడి. ఎల్లో చేసి అవతలకే. ఫుల్ ఓ నడుస్తాను, ఫుల్ జామ్ నడుస్తాను ఇక్కడ రోడ్డు.
ಎಷ್ಟು ಗ್ಯಾಸ್ ಇರ್ತದೆ ಗುರು, ಯಾವಾಗ ಖಾಲಿ ಆಗುತ್ತೆ?
ఏం గ్యాస్ ఉందా?
కేజీలు ఇರುತ್ತೆ. ಒಂದು ಮಿನಿಮಮ್ ಅಂದ್ರೆ 100 ಕೆಜಿ ಇರುತ್ತೆ ಎಲ್ಲ ಸರಿ, ಎಲ್ಲ ಡ್ರಮ್ ಸರಿ.
లో సౌండ్ వస్తుంది బాపు.
ఇక్కడ ఉన్న పరిస్థితి పేలిపోతే.
ಏನೇನು ಏನೇನ? ಏನೇನೋ ನಮ್ಗೆ ಬರ್ತಾ ಇದೆ. ಏಕ್ದಮ್ ಸೌಂಡ್ ಬಂತು, ಬೆಂಕಿ ಜಾಸ್ತಿ ಹೋಗೈತೆ. ಅಲ್ಲೇ ಅದು ಪೆಟ್ಟೆಲ್ಲ ಹೊರಟೋದಂಗೆ ಐತೆ.
ಫೋನ್ ಮಾಡಿದ್ರಣ್ಣ?